ಹಂಗ ಆಗಬಾರ್ದು.
ಹೌದು.
ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಕವಿಗಳು?
ಏನ್ ಹೇಳ್ತಾರ್ರಿ?
ದೇವರಂದ್ರ ಸರ್ವ ದೇವ್ರಿಗಂತೆ ಗುರು ಹಿರಿಯರು. ದೇವರಂದ್ರ ಸರ್ವರಲ್ಲಿ ಭಕ್ತಿ ಇದ್ದಾಗಿರುತ್ತಾನು. ಈ ನರ್ಮನುಷ್ಯರಿಗೆ ಬಂದು ತಾಯಿ ತಂದಿನೇ ದೇವ್ರ.
ಹೌದು.
ಅಪ್ಪ ತಂದೆಯಿಂದ ತಾಯಿ ಬಂದಳ ಮೊದಲಿನ ಆಕಾರ. ತಾಯಿ ತಂದೆಯಿಂದ ಹುಟ್ಟಿ ಬಂದವು ಸರ್ವರೆಲ್ಲರ. ಹುಟ್ಟಿ ಬಂದು ಸಾಯುವರೆಲ್ಲ ದೇವರೆಂದು ಆಗೋದಿಲ್ಲ. ಹುಟ್ಟಿ ಸಾವುದು ತಪ್ಪಲಿಲ್ಲ ನಮ್ಮ ನಿಮ್ಮ ಹಣೆ ಬಾರ. ಹುಟ್ಟಿ ಸತ್ರು ಮಾನ್ಯರೆಲ್ಲ ಈ ಜಗ ಹುಟ್ಟಿ ಸಾಯೋದಿಲ್ಲ. ಈಗ ಎಷ್ಟೋ ಮಂದಿ ಸತ್ತ ಹೋಗ್ಯಾರ, ಯಾರಿಗೆ ಉಪಕಾರ?
ಉಪಕಾರ. ಹೌದು.
ಈ ಸ್ಥೂಲ ದೇಹದವರಿಗೆ ಮರಣ ತಪ್ಪಿಸುವರ್ಯಾರ? ಅಪ್ಪ ಜನನ ಮರಣ ದೇವರಿಗೆಲ್ಲ ಕೇಳ್ರಿ ಹಿರಿಯರ. ಗುಡದೊಳಗ ಹುಟ್ಟಿದಂತ ಸಣ್ಣ ದೊಡ್ಡ ಮರಗಳಿಗೆಲ್ಲ ಕಟ್ಟಿ ನೀರ ಹಾಕತಾನ ಸೃಷ್ಟಿ.
ಈಶ್ವರ.
ಗುಡದೊಳಗ ಹುಟ್ಟಿದಂತ ಸಣ್ಣ ದೊಡ್ಡ ಮರಗಳಿಗೆಲ್ಲ ಕಟ್ಟಿ ನೀರ ಹಾಕತಾನ ಸೃಷ್ಟೇಶ್ವರ. ನಮ್ಮ ಸಿದ್ಧ ಸಾಧುಕರಿಗೆಲ್ಲ ಇದ್ದ ದೇವರ ಇದ್ದಂತೆ.
ಹೌದು.
ಏನ್ ಹೇಳ್ತಾನೆ ಕವಿ?
ಏನ್ ಹೇಳ್ತಾನ್ರಿ?
ನಮ್ಮ ಸಿದ್ಧ ಸಾಧಕರಿಗೆಲ್ಲ ಇದ್ದ ದೇವರು ಇದ್ದಂತೆ.
ಹೌದ್ ಹೌದ್.
ಮಾತು ಸಣ್ಣದಲ್ರಿಪ್ಪ ಇದು, ಭಾಳ ವಿಚಾರ ಮಾಡುವಂತ ಮಾತದ.
ಹೌದ್.
ಕ್ವಾಣೂರು ಮಠದಾಗ ಇಲ್ಲಿ ಬೀರ್ ದೇವ್ರ ಗುಡಿ ಅದ. ಕ್ವಾಣಾಸುರ್ದೈತು ಕೊಂದು ಕ್ವಾಣೂರು ಮಠ ಮಾಡ್ಯಾನ ಅಂತ ತಿಳ್ಕೊಂಡು ಹೇಳ್ತಾರ.
ಹೌದಲ್ರಿ, ಹೇಳ್ತಾರ.
ಯಾರು? ಹಾಲು ಮತದವರು. ಆ ಬೀರಣ್ಣ ದೇವ್ರ ಮಠದಾಗ ಹೋಗಿ ನೋಡ್ರಿ ನೀವು ಏನಾದ್ರೂ ಸಹಿತ, ಅಲ್ಲಿ ಒಂದು ಚಿಲ್ಮಿ ಅದ ಬೀರಣ್ಣ ದೇವ್ರ ಗುಡಿಯಾಗ, ಭಾಳ ದಾಣಿಗೆ ಅದ ಚಿಲ್ಮಿ. ಅದಕ್ಕೆ ತಂಬಾಕದ ಎಲ್ಲ ತಿಕ್ಕಿ ಮ್ಯಾಗ ಅದ್ರ ಒಳಗೆ ಹಾಕಿ ಮ್ಯಾಗ ಬೆಂಕಿ ಇಟ್ಟು ಕೆರೆ ಹೊರಗೆ ಬಂದ್ರಪ್ಪ ಅಂತಂದ್ರ ಆ ಚಿಲಿಮೆ ಒಂದು ಹಳ್ಳ ಇರ್ತದೆ ನೋಡ್ರಿ, ನಡ್ಬರ್ಕೊಂದು ಹಳ್ಳ ಇಟ್ಟಿರ್ತಾರೆ. ಆ ಹಳ್ಳ ತನ್ನಿಂದ ತಾನೇ ಚಟ್ಟತ್ ಹಾರ್ತದತ್ತ.
ಹೌದ್.
ಅದಕ್ಕೆ ಇಲ್ಲಿ ಕವಿ ಏನು ಹೇಳ್ತಾನ?
ಏನ್ ಹೇಳ್ತಾನ್ರಿ?
ನಮ್ಮ ಸಿದ್ಧ ಸಾಧಕರಿಗೆಲ್ಲ ಇದ್ದ ದೇವರು ಇದ್ದಂತೆ.
ಹೌದ್ ಹೌದ್.
ಇದು ಯಾರ ಆಟದ?
ಯಾರ?
ಭಗವಂತನ ಆಟದ.
ಹೌದ್ ಹೌದಲ್ರಿ.
ನಮ್ಮ ಚಿಲಿಮ್ಯಾಗ ಹಾಕಿರ ತೆಗೀರಪ್ಪ ನೋಡಮ್, ಚಟ್ಟತ್ ಹಾರಿಸ್ರಿ ನೋಡಮ್ಮು.
ಹೌದ್ ಹೌದ್.
ಬರಂಗಿಲ್ಲ ಹಂಗ. ಅದಕ್ಕೆ ದೇವ್ರಿಗೆ ಬಿಟ್ಟು ಮಾತ್ರ ಯಾವುದು ಇಲ್ಲ ಜಗತ್ತದೊಳಗೆ.
ಹೌದ್ ಹೌದ್.
ಅದಕ್ಕಾಗಿ ಏನು ಹೇಳ್ತಾನೆ ಇಲ್ಲಿ?
ಹೌದ್.
ನಮ್ಮ ಸಿದ್ಧ ಸಾಧಕರಿಗೆಲ್ಲ ಇದ್ದ ದೇವ್ರ ಇದ್ದಂತೆ, ಈ ಬುದ್ಧಿಗೇಡಿಗಳಿಗೆ ದೇವ್ರ ಇದ್ದ ದೇವ್ರ.
ಯಾವ್ರಪ್ಪ ನಿಮ್ದು?
ನಾವು ನಿದ್ರಿಗಣ್ಣಾಗಿದ್ದೇವು ಬಾಬಾ, ಸಿಕ್ಕಿಲ್ಲ ಊರ. ನಾನು ಖುದ್ದ ಇರುವುದು ಆಲ್ಮೇಲ ತಾಲೂಕ ಮದರಿಯ ಊರ. ಭಕ್ತವಾರ ಮಾಡಿದ ಕವಿ ಬಲ್ಲವರಿಗೆ ಬಹಳ ಸವಿ, ಅಲ್ಲದಂತ ಅಜ್ಞಾನಿ ಹಂಸಗ ಬಹಳ ದೋಸ್ತಾರ. ಏಳ ಮೇಲಿ ಊರ ಜಾಹೀರ ಗಾಲಿ ಬಸವ ಬೇರ ಅತಂದ ಸರ ವಿದ್ಯಾ ಬುದ್ಧಿ ವಿದ್ಯಾ ಬುದ್ಧಿ ಸಿದ್ಧಿ ಹೇಳಿದ ಶ್ರೀ ಗುರು ಸಿದ್ಧಿಗೆ ಗೋಲ್ಬಾವಿ ಸಿದ್ಧಿಗೆ. ಭೀಮು ಬಸಯ್ಯ ಜೋಡಿಲ ಹಾಡೌರ ಗಿರ್ಮಲ ಕವಿಗಾರ ಬಾಬಣ ವೇದ ಓದವಗಾದೆ ಓದವಗಾದೆ. ಯದಿ ಶಿಳಿ ಮೂರಕ್ಷರ ಓದಿ ಹೇಳಿದವಾದೆ. ಕನ್ನಡರಾಮ ಸಿಂಗ ಬಂದು ವಂದನೆ ಮಾಡಿ ಹೇಳತಾರು, ಸಂಧಿ ಸಂಧಿಗೆಲ್ಲ ದೇವ್ರ ಕಂಡ ಬರ್ತಾನ.
ಹೌದು.
ಎಲ್ಲಿ ಒಂದು ಮಾತು ಸಂಶಯ ಬರ್ತದ ನನಗ.
ಏನ್ ಬರ್ತದ್ರಿ?
ಈಗ ಜೈನರು ಗುರು ಅಂತ ತಿಳ್ಕೊಂಡು ತಮ್ಮ ಅವ್ರು ನಿಸಂಗ ಇರ್ತಾರ, ತಾಯಿ ಹೊಟ್ಟಿ ಒಳಗೆ ಹ್ಯಾಂಗ ಹುಟ್ಟಿರ್ತಾರಲ್ಲ, ಹುಟ್ಟದನ್ನ ಹಿಡಿದು ಮಾತ್ರ ಅವ್ರು ದೊಡ್ಡವರಾಗೋ ತನಕ ಅಷ್ಟೇ ಇರ್ತಾರ ಅವ್ರು ಖಾಯಮೆ.
ಹೌದ್ ಹೌದು. ಹೌದಲ್ರಿ.
ಈ ಹೆಣ್ಮಕ್ಳ ಕೈಯನ್ನ ಅಡಿಗೆ ಉಣಂಗಿಲ್ಲ ಅವರು.
ಹೌದ್ ಹೌದು.
ಎಣ್ಣೆ ಹೆಚ್ಚಿತ್ತಪ್ಪ ಅಂತಂದ್ರೆ ಹೆಣ್ಮಕ್ಳ ಕೈಯನ್ನ ಅಡಿಗೆ ಉಣ್ಬೇಕಾಗಿತ್ತು ಖರೆ.
ಹೌದಲ್ರಿ.
ಹೆಣ್ಮಕ್ಳ ಕೈಯನ್ನ ಅಡಿಗೆ ಉಣಂಗಿಲ್ಲ, ಸ್ವತಃ ತಾವೇ ಅಡಿಗೆ ಮಾಡ್ಕೊಂಡು ಉಣ್ತಾರ ಅವರು.
ಹೌದ್ ಹೌದು.
ಮತ್ತೆ ಅವರು ಆಪಿನ ಹಾಸಿಗೆ ಮ್ಯಾಗೆ ಮನ್ಕೋತಾರ.
ಹೌದ್.
ಮತ್ತೊಂದು ಯಾರ್ದು ಸಂಗ ಇರಂಗಿಲ್ಲ ಅವ್ರಿಗೆ.
ಹೌದ್.
ಅವ್ರು ಯಾವಾಗಲೂ ಎಲ್ಲಿ ತಿರುಗಾಡ್ತಾರೆ? ಪರಬರನೆ ತಿರುಗಾಡ್ತಿರ್ತಾರೆ ಜೈನ ಗುರುಗಳು.
ಹೌದಲ್ರಿ.
ನೋಡಿಲ್ರಿ ಜೈನ ಗುರುಗಳಿಗೆ?
ಹೌದ್ ಹೌದ್.
ಆ ಜೈನ ಗುರುಗಳಿಗೆ ಏನ್ ಮಾಡ್ತಾರ ಅವರು ನಮಸ್ಕಾರ ಮಾಡ್ಬೇಕಾದ್ರ, ಈಗ ನಾವು ದೇವ್ರ ಗುಡಿಯಾಗ ಹ್ಯಾಂಗ ಗಂಟೆ ಹೊಡಿತೀವಲ್ರಿ, ಹಂಗ ಗಂಟೆ ಹೊಡೆದವ್ರಿಗೆ ನಮಸ್ಕಾರ ಮಾಡ್ತಾರೆ
ಹೌದ್ ಹೌದ್. ಹೌದಲ್ರಿ.
ಲಿಂಗಕ್ಕ.
ಈ ಗಂಟಿ ತೆಳಗೆ ಇರ್ತದ ನೋಡ್ರಿ, ಆದ್ ನೋಡಿ ಆಮಿ ಚಿತ್ರ ಅದಲ್ರಿ ಇಲ್ಲಿ ಗುಡಿಯಾಗ.
ಹೌದ್ ಹೌದ್.
ಗಂಟಿ ತೆಳಗೆ ಆಮಿ ಚಿತ್ರ ಅದ.
ಹೌದ್.
ತೆಳಗ ಪಾದ ಇರ್ತಾವ ಅವರು, ಅಲ್ಲಿ ನಮಸ್ಕಾರ ಮಾಡ್ತಾಳೆ ಈಕಿ ಹೋದ ಕೂಡಲೇ.
ಹೌದ್.
ನನಗೊಂದು ಸಂಶಯ ಬರ್ಲಾಕತ್ತದ.
ಏನ್ ಬರ್ತದ್ರಿ ಮಾಸ್ತರ್?
ಆ ಜೈನ ಗುರುಗಳಿಗೆ ನೋಡಿ ಗುಡಿಯಾಗ ಗಂಟಿ ಕಟ್ಟ್ಯಾರೋ ಏನು? ಗುಡಿಯಾಗ ಗಂಟಿ ಕಟ್ಟಬೇಕಾದ್ರ ಕಾರಣ ಏನು?
ಹೌದ್ ಹೌದ್.
ಎದ್ರ ಸಂಬಂಧ ಗಂಟಿ ಕಟ್ಟ್ಯಾರ?
ಹೌದಲ್ರಿ.
ಗಂಟಿ ಯಾಕೆ ಹೊಡಿತಾರ?
ಹೌದ್ ಹೌದ್.
ಮತ್ತ ಈ ಆಮಿ ಚಿತ್ರಕ್ಕೆ ಏನ್ ಮಾಡ್ಯಾರ? ಡವ ಹಾಕ್ಯಾರ ಅವ್ರು.
ಹೌದ್.
ಚಿತ್ತಿ ಹಾಕಿಟ್ಟಿಲ್ಲ ಆಮಿಗೆ. ಇದು ಹಿಂದಿನ ಜನ್ಮದಾಗ ಆಮಿ ಏನ್ರಿ ಇತ್ತು?
ಹೌದ್ ಹೌದಲ್ರಿ.
ಈ ಆಮಿ ಆದವ್ರು ಯಾರು?
ಹೌದ್ ಹೌದು, ಹೇಳ್ತಾರ ಮಾಸ್ತರ್.
ನನ್ನ ಸಂಶಯ ಬರ್ಲಾಕತ್ತದ್ರಿ.
ಹೌದ್ ಹೌದು.
ಮತ್ತ ಜೈನರ ಗಂಟಿಗೆ ಗಂಟಿ ಹೊಡೆದ ನಮಸ್ಕಾರ ಮಾಡ್ತಾಳೆ ಇಲ್ಲಿಕಿ. ದೇವ್ರು ಎಲ್ಲಿದಾನ ಅಂತ ಕೇಳ್ತಾವ ತಂಗಿ.
ಹೌದ್.
ಪ್ರತ್ಯಕ್ಷ ಜೈನರ ಗುರುಗಳಿಗೆ ಹೋಗಿ ನೀ ಭೇಟಿ ಆಗು.
ಹೌದ್.
ಇದು ಅಲ್ಲೇ ಪ್ರತಿಯೊಂದು ಗುಡಿ ಮುಂದೆ ನೋಡ್ರಿ ಬಸವಣ್ಣ ದೇವ್ರ ಮೂರ್ತಿ ಇರ್ತದ.
ಹೌದು.
ದೇವ್ರ ಕಡೆಗೆ ಬಸವಣ್ಣ ಮೂರ್ತಿ ಇರ್ತದ. ಆ ಬಸವಣ್ಣನ ಮುಕ್ಕಳಿ ಯಾಕಡೆ ಇರ್ತದ್ರಿ? ನಾವು ಈ ಕಡೆ ಏನು ಹೊಂಟಿರ್ತೀವಿ ನೋಡಿ ಗುಡ್ಯಾಗ, ಭಕ್ತರಿ ಮುಕ್ಕಳಿ ಯಾಕೆ ತೋರ್ಸ್ಯಾನ, ದೇವ್ರಿಗೆ ಮೋತಿ ಯಾಕೆ ತೋರ್ಸ್ಯಾನ ದೇವ್ರ? ಇದು ಬಸವಣ್ಣ.
ಹೌದು ಹೌದು.
ಇದು ಒಂದು ಮಾತು ಸಂಶಯ ಬರ್ಲಾಗತ್ತದ.
ಹೌದಲ್ರಿ.
ಹಾ, ಅದಕ್ಕೆ ಅವು ಎರಡು ಸೂರ್ಯನ ಏನದಾವ ನೋಡು,
ಇವತ್ತು ಸಂಶಯ ಏನಂಬ ಪೂರಾ ಮಾಸ್ತರ್ ನಿವಾರಣೆ ಹೋಗ್ಲಿ ಇವತ್ತು ಲಾಸ್ಟ್ ಅದ.
ಪಿಸ್ಬಿ ಪಿಸ್ಬಿ ಹೊರ್ಲಾಕ ಬಂದಾವ ಎರಡು ಗಡಿಗಳು.
ಹೌದು ಹೌದಲ್ರಿ.
ಇವು ಪಿಸ್ಬಿ ಹೊರ ಕಂಪ್ನಿ.
ಹೌದು ಹೌದು.
ಎಲ್ಲರ ಆಕಿನ ಮುಕ್ಕಳ್ಯಾಗ ಅಕ್ಕಿ ಹಳ, ಆಕಿನ ಕಣ್ಣಾಗ ಅಕ್ಕಿ ಹಳ, ಆ ಬಟ್ನ್ಯಾಗ ಒಬ್ಬ ಕೂತಾಳ, ಇಂಥವೆಲ್ಲ ತೊಗೊಂಡು ಇಲ್ಲಿ ಕೆಲಸ ಇಲ್ಲಿ ಇವು.
ಹೌದು. ಅಯ್ಯ ಅವೇನಿಲ್ರಿ ಮಾಸ್ತರ. ಹೌದು.
ಹೆಂಗ್ ಗೊತ್ತೇನ್ರಿ?
ಪ್ರತ್ಯಕ್ಷ ಕಣ್ಣಿಗೆ ಕಂಡಿರ್ಬೇಕು ಈ ಸದ್ಯ ನಮಗೆ ಕೇಳುವಂಥವು.
ಇಲ್ರಿ, ಅಕ್ಕಲ್ಕೋಟ ಸಂತಿಗೆ ಎರಡು ಸೀರೆ ತರಂಬ್ರಿ ಅವ್ರಿಗೆ.
ಹೌದು ಹೌದು ನಡೀಲ್ರಿ.
ಈ ಸದ್ಯ ಜನರಲ್ದಾಗ ನಮಗೆ ಕಣ್ಣಿಗೆ ಕಾಣಬೇಕವು, ಯಾವರೇ ಕೇಳಿದ್ರು ಸಹಿತ ಪ್ರತ್ಯಕ್ಷ ಕಣ್ಣಿಗೆ ಕಾಣಬೇಕು, ಅಂಥವು ಕೇಳಬೇಕು.
ಹೌದು.
ಬಿಟ್ಕೆರೆ ಆ ಕಣ್ಣಿನ ಗುಡಿ ಹೋಗ್ಬೇಕು ಕೂತಾಳತ್ತ. ಮತ್ತೀಗ ಯಾರು ಪರಮಾತ್ಮನ ಜಡ್ಯಾಗ ಗಂಗಾ ಕೂತಾಳ.
ಹೌದು.
ನಾನು ಕೇಳ್ತೀನಿ ಕಿ ಗಂಗಾನ ಜಡ್ಯಾಗ ಕೂತಾಳ ಇಲ್ರಿ ಗಂಗಾ ಯಾರ ಜಡ್ಯಾಗ? ಪರಮಾತ್ಮನ.
ಪರಮಾತ್ಮ ಜಡ ಕುಂತಾಳಲ್ರಿ.
ಮತ್ತು ಆಕಿ ಕೂತಾಳಪ್ಪ ಅಂತಂದ್ರ ಆಕಿ ಹೊರಗೆ ಕೂತಾಗ ಬಂದು ಎಲ್ಲಿ ಏನು ಕುಂದಿರ್ತಾಳೋ, ನಾ ಜಡೆಗೆ ಕುಂದಿರ್ತಾಳು.
ಹೌದು ಹೌದು.
ಕೇಳ್ಬೇಕಲ್ರಿ.
ಮತ್ತು ಆಕಿ ಕಾಲ್ ಮಾಡಿ ಇವೆಲ್ಲ ಎಲ್ಲಿ ಮಾಡ್ತಾಳ್ರಿ?
ಏ ಆಕಿ ಕುಂತಾಳಂದ್ರ ಮಾಸ್ತರ ಒಂದ್ ಜಾಗಿಗೆ ಇಳಿಸ್ಯಾನವ ಮತ್ತ.
ಹ್ಞೂ, ಎಲ್ಲಿ?
ಆ ಜಾಗದ ಹೆಸರು ಹೇಳ್ರಿ ಮಾಸ್ತರ. ಇವತ್ತು ನಾಲ್ಕೈದು ಇರ್ತನ ಅಲ್ಲಿ.
ಹ್ಞೂ, ನಿನ್ನೆ ಎಬ್ಬ ಸುಮ್ ಕೂತಿಲ್ಲ ನೋಡ್ರಿ ತಿಪ್ಪಲ ಶಾಸ್ತ್ರ.
ಏ ಬ್ಯಾಡ್ರಿ
ಹೌದಲ್ರಿ.
ಕಣ್ಣಿನ ಗುಡ್ಯಾಗ ಕೂತಾಳತ್ತ ಯಾವಾಕಿನಿ.
ಬ್ಯಾಡ್ರಿ, ಗಂಡಿನವ್ರು ಕೇಳಕ್ ಹೋಗ್ಬೇಡ್ರಿ. ಪಾಪ ಅವ್ರು ಹೆಣ್ಮಕ್ಳು ಗುರುಗಳು ಕಲ್ಸರ ಅಷ್ಟು ಹಾಡೋರು ಅವರು.
ಇಲ್ಲ, ಆಕೆ ನಿನ್ನೆ ಆಕೆ ಹಾರ್ಯಾಡಾಳತ್ತೇಳಿ ಬಿಡ ಕೇಳಕತ್ತೀನಿ ಅಷ್ಟೇ.
ಏ ಅವ್ರು ಹಾರಾಡಿಲ್ರಿ, ತುಂತುನೇ ಹಾರಾಡ್ಯಾನ ಮಕ್ಕಳು.
ಹಾ ನಡೀಲ್ ಮಾಸ್ತರ, ಏನಂತ ನೋಡಮ್ರಿ, ನಡೀಲ್ರಿ.
ತುಂತುನ್ಯಾವ ಆಕಿ ಗಣವಾಗ ಯಾರು ಕರ ಕೆಡವಲಗಾರ, ಆಕಿಗೆ ಕರ ಕೆಡಲಾರ ಬಟ್ಟಿ ಮಾಡ್ಲಕತ್ತಾಳ.
ಹೌದ್ ಹೌದ್ರಿ. ಹೌದ್.
ಅದಕ್ಕೆ ಇಲ್ಲಿ ಏನು ಕೇಳ್ತಾರೆ ಕವಿಗಳು, ಪ್ರತಿಯೊಂದು ಗುಡಿ ಮುಂದ ಆಮಿ ಚಿತ್ರಕ್ಕೆ ಡಬಾನೆ ಯಾಕೆ ಹಾಕ್ತಾರ,
ಏನ್ ಕೇಳ್ತಾರಿ?
ಹೌದ್.
ಚಿತ್ತ ಯಾಕೆ ಹಾಕಿಲ್ಲ?
ಹಾ, ಬಸವನ್ ಮೂರ್ತಿ ಯಾಕೆ ಇರ್ತಾರ?
ಬಸವನ ಮೂರ್ತಿ ದೇವ್ರ ಕಡೆಗೆ ಯಾಕೆ ಇರ್ತದ?
ಹೌದ್.
ಭಕ್ತರಿಗೆ ಹೊಳಗೆ ಹೋಗುವಂಥ ಭಕ್ತರಿಗೆ ಮತ್ತೆ ಮುಕ್ಕಳಿನೇ ಕಾಣ್ತದ, ಬಸವಣ್ಣನ ಮುಕ್ಕಳಿನೇ ಕಾಣ್ತದ.
ಹೌದ್. ಹೌದ್ ಹೌದ್.
ಬಸವಣ್ಣನ ಇದಕ್ಕೆ ಒಯ್ದು ಪೂಜೆ ಮಾಡ್ತೀವಿ ನಾವು, ಮಾಡಿವಲ್ರಿ ಬಾಲಿಗೆ.
ಹೌದ್.
ಮತ್ತು ಆ ಕಡೆ ದೇವ್ರ ಕಡೆಗೆ ಮೂರ್ತಿ ಇರ್ತದ ಬಸವಣ್ಣದು.
ಹೌದಲ್ರಿ.
ಧರ್ವಂದ ಗುಡಿ ಮುಂದೆ ಅವನಿಗೆ ಯಾಕೆ ಇಟ್ಟಾರ?
ಹೌದ್ ಹೌದ್.
ಹೆಣ್ಣು
ಎಲ್ಲ ನಿವಾರಣೆ ಆಗ್ಬೇಕ್ರಿ ಇವತ್ತ.
ಆಗ್ಬೇಕಲ್ಲ ನೋಡೋಣ.
ಏ ಆತವ ಆತವ ಮಾಸ್ತರ ನಡೀಲ್ರಿ.
ಯಾಕಂದ್ರೆ ಅವ 18 ಪುರಾಣದಾಗ ಭಾಳ ಶಾಣ್ಯರು ಅದಾರ. ನಾವೇನು 18 ಪುರಾಣ ಓದ್ಕೊಂಡಿದ್ದು,
ಹೌದ್ ಹೌದ್.
ಹಾ,
18 ಪುರಾಣಗಳು ನಾವು ಓದ್ಕೊಂಡಿಲ್ಲ.
ಹೆಚ್ಚಿ ಭಾಷೆನೇ ಬ್ಯಾಡ್ರಿ.
ಹೌದು
18 ಪುರಾಣದಾಗ ಕೇಳೋಣ. ಆ ಕಣ್ಣು ಗುಡ್ಡ ಅಂತ ಒಯ್ದಕ್ರೆ ಕೇಳಕತ್ತಿಲ್ಲ ನೋಡ್ರಿ, ಕಣ್ಣು ಗುಡ್ಡ ಕೂತಾಳ, ಅಲ್ಲೋಗ್ಬೇಕು ಕೂತಾಳ, ಇಲ್ಲೋಗ್ಬೇಕು ಕೂತಾಳ, ಇಂಥವೆಲ್ಲ ಕೇಳಬೇಡ ತಂಗಿ.
ಹೌದಲ್ರಿ. ಹೌದ್.
ಅಧ್ಯಾತ್ಮ ಬರ್ಲಿ.
ಹಾ, ಅದಕ್ಕೆ ಇಲ್ಲಿ ಏನು ಕೇಳ್ತಾರ?
ಏನ್ ಕೇಳ್ತಾರಿ?
ಕಂದ್ರಮ್ಮ
ಕಂದರಾಮ ಸಿಂಗ ಬಂದು ವಂದನೆ ಮಾಡಿ ಹೇಳತಾರು, ಸೇ ಸಂಧಿ ಸಂಧಿ ಎಲ್ಲ ದೇವ್ರ ಕಂಡ ಬರ್ತಾನ.
ಹೇಳತಾನ ತುಂಬಿ ತುಳಕ್ಯಾನ. ಹೌದು.
ಅಪ್ಪ ದೇವ್ರಿದ್ದು ಇಲ್ಲದಂಗಾಗಿ ಸುಮ್ಮ ಕುಂತಾನ, ಒಳಗ ತಿರುಗಾಡವ್ರಿಗೆ ನೋಡಿ ಅವ ಗುಡ್ಡ ಸೇರ್ಯಾನ.
ಸುಮ್ಮನೆ ಕುಂತಾನ ಸೇರ್ಯಾನ.
ಏ ದೇವ್ರು ಸಿಕ್ಕ ಸಿಗಲ ಸಿದ ಇದ್ರು ಇರಲಿ ಪಾಣ ದೇವ್ರ ಭಕ್ತಿ ನಮದು.
ದೇವರ ಸಿಗಲಿ ಸಿಗಲಿ ದೇವರ ಮೇಲೆ ಭಕ್ತಿ ಜನ್ಮ ಇರ್ತಾನ. ಜಿಯ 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 ಜಿಯ.
ಹಾ.